ನೋಡಿ ಸ್ನೇಹಿತರೆ, ಇವಾಗ ಲೋಡಿಗೆ ಬಿಟ್ಟಿದ್ದೀನಿ, ಲೋಡ್ ಮಾಡ್ತಾ ಇದ್ದಾರೆ. ಒಂದು ಅರ್ಧ ಗಂಟೆ ಲೋಡ್ ಆಗುತ್ತೆ, ಹೋಗಬೇಕು ಬಿಲ್ ಇಸ್ಕೊಂಡು. ಬನ್ನಿ ಲೋಡಿಂಗ್ ಮಾಡ್ಸೋಣ. ನೋಡಿ ಸ್ನೇಹಿತರೆ, ಎಷ್ಟೇ ಲೋಡ್ ಆಗಿರೋದು ಗಾಡಿ, ಒಂದೂವರೆ ಟನ್ ಬರುತ್ತೆ ಸ್ನೇಹಿತರೆ. ಇಲ್ಲೇ ಟೀ ಅಂಗಡಿ ಇತ್ತು ಸ್ನೇಹಿತರೆ, ಇಲ್ಲೇ ಟೀ ಅಂಗಡಿ ಇತ್ತು, ಗಾಡಿ ಸೈಡ್ಗೆ ಹಾಕಿದ್ದೀನಿ.
ನೋಡಿ ಸ್ನೇಹಿತರೆ, ಮೋಡ ಹೆಂಗಾಯ್ತು, ಇನ್ನ ಮಳೆ ಬಂದಿಲ್ಲ ಇನ್ನು ಈ ಕಡೆಗೆ, ಆ ಕಡೆ ಬಂದಿರಬೇಕು. ಬರ್ಬೇಕಾರೆಲ್ಲ ಆ ಕಡೆ ಮಳೆ ಬರ್ತಾ ಇತ್ತು ಸ್ನೇಹಿತರೆ ಅಲ್ಲೇ. ಇವಾಗ ನೋಡ್ಬೇಕು ಹೋಗ್ಬೇಕು ಸ್ನೇಹಿತರೆ. ಇವಾಗ ಚಿಕ್ಕನಾಯಕನಹಳ್ಳಿ ಎಂಟ್ರಿ ಆಗಿದ್ದೀನಿ. ಇಲ್ಲಿಂದ ಸ್ನೇಹಿತರೆ ಹುಳಿಯಾರು ಹೋಗ್ಬೇಕು. ಹುಳಿಯಾರಲ್ಲಿ ಗಾಡಿ ಲೋಡ್ ಆಗುತ್ತೆ. ಅಂಚು ಸ್ನೇಹಿತರೆ, ಅಂಚು ಲೋಡ್ ಆಗುತ್ತೆ. ಅದೇ ಮನೆಗೆ ಮೇಲೆ ಹಾಕ್ತಾರಲ್ಲ ಅದು. ಖಾಲಿ ಊರಿಂದ ಖಾಲಿ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಅರವತ್ತು ಕಿಲೋಮೀಟ್ರು ಖಾಲಿ ಹೋಗ್ತಾ ಇದ್ದೀನಿ. ಟೋಟಲ್ಲು ಆ ಕಡೆಯಿಂದ ಬರ್ಬೇಕಾದ್ರೆ ಒಂದು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಅನ್ಲೋಡಿಂಗ್ ಪಾಯಿಂಟಿಗೆ. ಬನ್ನಿ ಹೋಗ್ಬಿಟ್ಟು ಗಾಡಿ ಲೋಡ್ ಮಾಡಿಸ್ಕೊಂಡು ಬರೋಣ. ನೋಡಿ ಎಲ್ಲ ಚಿಕ್ಕನಾಯಕನಹಳ್ಳಿ. ನೋಡಿ ಸ್ನೇಹಿತರೆ, ಮುಂಚೆ ರೋಡು ಚಿಕ್ಕದಾಗಿತ್ತು, ಇವಾಗ ಎಲ್ಲ ಅಗಲ ಮಾಡಿದ್ದಾರೆ, ಚೆನ್ನಾಗೈತೆ ರೋಡ್ ಈಗ. ಹುಳಿಯಾರ್ ತನಕನೂ ಸೂಪರ್ ಆಗೈತೆ ರೋಡು. ಮುಂಚೆ ಈ ರೀತಿ ರೋಡೇ ಇರಲಿಲ್ಲ, ಇಲ್ಲೆಲ್ಲ ಜಾಮ್ ಆಗೋದು, ನಿಧಾನಕ್ಕೆ ಹೋಗ್ಬೇಕಾಯ್ತು. ಶಿರಾ ಸ್ಟ್ರೈಟ್ ವಿದ್ಯಾನಗರ. ಹುಳಿಯಾರು ಸೀದಾ ಹೋಗ್ಬೇಕು, ಲೆಫ್ಟಿಗೆ ಹೋದ್ರೆ ತಿಪ್ಪಟೂರ್ಗೆ ಹೋಗುತ್ತೆ. ಕೆ ಎ ಫಾರ್ಟಿ ಫೋರ್ ನಮ್ಮ ಕಡೆ ಇದೆ ತಿಪಟೂರು. ನೋಡಿ ಸ್ನೇಹಿತರೆ, ಮಳೆ ಬರಂಗ ಆಗೈತೆ, ಏನಾಗುತ್ತೋ ಗೊತ್ತಿಲ್ಲ. ಇನ್ನ ಲೋಡಿಂಗ್ ಬೇರೆ ಮಾಡಿಲ್ಲ. ಹಾಕೋಣ ಇಂಡಿಕೇಟರ್, ಹಾಕೋಣ ಇಂಡಿಕೇಟರ್. ಹತ್ರಕ್ಕೆ ಬಂದಾಗ ಇಂಡಿಕೇಟರ್ ಹಾಕೋದು.
ಹುಳಿಯಾರು ಇನ್ನ ಇಲ್ಲಿಂದ ಸ್ನೇಹಿತರೆ ಇಪ್ಪತ್ತೈದು ಇಪ್ಪತ್ತೆಂಟು ಹೋಗಬೇಕು. ಮಳೆ ಬೇರೆ ಬರಂಗ ಆಗೈತೆ, ಲೋಡ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಏನಪ್ಪ ಮಾಡೋದು, ಬೇಗ ಬೇಗ ಹೋಗ್ಬೇಕು ಸ್ನೇಹಿತರೆ. ಇದು ಬಾಡಿಗೆ ಬಂದಿರೋದು ಸ್ನೇಹಿತರೆ, ಅದು ನಮ್ಮ ಫ್ರೆಂಡಿಂದನೇ. ನಮ್ಮ ಫ್ರೆಂಡಿಗೊಂದು ಹೇಳಿದ್ದೆ ಯಾವಾರ ಬಾಡಿಗೆ ಇದ್ರೆ ಹೇಳು ಅಂತ, ಅವರು ಹೇಳಿದರು. ಹೋಗ್ತಾ ಇದ್ದೀನಿ, ಖಾಲಿ ಹೋಗ್ಬೇಕು. ಬಾಡಿಗೆ ಬೇಕು ಅಂದರೆ ಎಂಬತ್ತು ಕಿಲೋಮೀಟ್ರ್ ಖಾಲಿ ಹೋಗ್ಬೇಕು ನೋಡಿ. ಆ ಕಡೆಯಿಂದ ಎಂಬತ್ತು ಕಿಲೋಮೀಟ್ರ್ ಬರಬೇಕು ಲೋಡ್ ಮಾಡಿಕೊಂಡು. ಲೋಡ್ ಆಗಿರೋದು ಸ್ನೇಹಿತರೆ ನಮ್ಮೂರಿಗೇನೆ, ಕಡೆಹಳ್ಳಿಗೆ. ಫ್ಯಾಕ್ಟ್ರಿಗೆ ಫೋನ್ ಮಾಡಿದ್ದೆ, ಬನ್ನಿ ಅಂತ ಹೇಳಿದ್ದಾರೆ. ಹೋಗೋಣ ಆರಾಮಾಗೆ.
ಸ್ನೇಹಿತರೆ, ಇಲ್ಲೇ ಡೀಸೆಲ್ ಹಾಕ್ಸ್ಕೊಂಡ್ರೆ ಎಂಟುನೂರು ರೂಪಾಯಿ ಇದೆ, ಸಾಕು. ಮುಂಚೆ ಅರ್ಧ ಟ್ಯಾಂಕ್ ಇತ್ತು, ಆಗುತ್ತೆ.
ಸ್ನೇಹಿತರೆ ಮಳೆ ಬರೋಂಗೆ ಆಯಿತು, ಖುಷಿ ಆಗ್ತಾ ಇದೆ. ಮಳೆ ನೋಡಿ ಎಷ್ಟೋ ದಿನ ಆಗೋಯ್ತು ನೋಡಿ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ ಈ ಕಡೆ, ಗಾಡಿನೇ ಆ ಕಡೆ ಈ ಕಡೆ ಹೋಗ್ತೈತೆ, ಅಷ್ಟು ಗಾಳಿ ಬೀಸ್ತೈತೆ ಇಲ್ಲಿ. ಹುಳಿಯಾರ್ ಹತ್ತತ್ರ ಸ್ನೇಹಿತರೆ, ಸಾರ್ಕಟ್ಟೆ ಕ್ರಾಸ್ ಇನ್ನು ಹಿಂದಕ್ಕೆ ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ. ಮಳೆ ಶುರು ಆಯಿತು, ಸ್ವಾರಿ ಬರ್ತೈತೆ ಅಲೆಯ. ಏನು ಮಾಡ್ತಾರೋ ಗೊತ್ತಿಲ್ಲ. ಲೋಡು ಮಳೆ ಬರಲಿ ಬಿಡಿ, ಲೋಡ್ ಬೇಕಾದ್ರೆ ಯಾವಾಗಾರ ಮಾಡಲಿ, ಮಳೆ ಬರ್ಬೇಕು ನಮಗೆ. ಶುರು ಆಯಿತು ಮಳೆ ಬಂದ್ರೆ ಸ್ನೇಹಿತರೆ, ಮಳೆ ಇವಾಗ ಹಂಗೆ ಹಿಂಗೆ ಬರಲ್ಲ, ಸಾಕಾತಾಗಿ ಬರುತ್ತೆ ಇವಾಗ ಮಳೆ. ಹಂಗೆ ನೋಡ್ತಾ ಇರಿ ಹೆಂಗೆ ಬರುತ್ತೆ ಅಂತ.
ಬಂತು ಬಂತು ಮಳೆರಾಯ, ಬಾ ಬೇಗ ಬೇಗ ಮಳೆರಾಯ. ಖುಷಿ, ಮಳೆ ನೋಡೋಕ್ಕೆ ಒಂಥರ ಖುಷಿ ಅಲ್ವಾ ಸ್ನೇಹಿತರೆ? ತಂಪಾದ ಜಾಗ, ತಣ್ಣನೆ ಗಾಳಿ ಬೀಸುತ್ತೆ, ಗಾಡಿ ಓಡ್ಸೋಕ್ಕೆ ಒಂಥರ ಮಜಾ. ಬರ್ಲಿ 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 ಮಳೆ. ಇಲ್ಲಿಂದ ಸ್ನೇಹಿತರೆ ಹುಳಿಯಾರು ಎಷ್ಟೈತೆ ಅಂದರೆ ಒಂದು ಹದಿನೈದು ಇರ್ಬೋದು. ಬನ್ನಿ ಹೋಗೋಣ, ಬೇಗ ಹೋಗ್ಬಿಟ್ಟು ಲೋಡಿಂಗ್ ಮಾಡಿಸ್ಕೊಂಡು ಆ ಕಡೆಯಿಂದ ಬಂದ್ಬಿಡ್ಬೇಕು ಬೇಗ. ನೈಟೇ ಬಂದ್ಬಿಡ್ತೀನಿ ಸ್ನೇಹಿತರೆ. ಬೈಲಪ್ಪ ಮಠ ಊರಿದು, ಏನು ಕಾಣಿಸ್ತಾ ಇಲ್ಲ. ಪರದೇಸಿ ಮೇರಾ ದಿಲ್ಲಿ ಲೇ ಗಯಾ, ಜಾತೆ ಜಾತೆ ಮೇರಾ ಗಯಾ. ಬನ್ನಿ ಸ್ನೇಹಿತರೆ ಹೋಗೋಣ. ಮಳೆ ಬರ್ಬೇಕಾದ್ರೆ ವೀಡಿಯೋ ಮಾಡ್ತೀನಿ ಬನ್ನಿ. ಇನ್ನ ಈಗ ಶುರು ಆಗ್ತೈತೆ ಮಳೆ ಸ್ನೇಹಿತರೆ. ಇದೆ ನೋಡಿ ಸ್ನೇಹಿತರೆ ಫ್ಯಾಕ್ಟ್ರಿ, ಹೊಸದುರ್ಗ ರೋಡಲ್ಲಿ ಐತೆ ಹುಳಿಯಾರು. ನೋಡಿ ಇದೆ ಹೆಂಚಿನ ಫ್ಯಾಕ್ಟ್ರಿ. ಬನ್ನಿ ಒಳಗಡೆ ಹೋಗೋಣ. ನೋಡಿ ನಾವು ಹುಳಿಯಾರ್ ಕಡೆಯಿಂದ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗ್ಬಿಟ್ಟು ಗಾಡಿ ಲೋಡ್ ಮಾಡಿಸ್ಕೊಂಡು ಹೋಗೋಣ.
ನೋಡಿ ಸ್ನೇಹಿತರೆ, ಇದೇ ಹೆಂಚು ಲೋಡ್ ಆಗೋದು. ಇಲ್ಲೇ ಗಾಡಿ ಸೈಡ್ಗೆ ಹಾಕ್ಕೊಂಡಿದ್ದೀನಿ, ಇನ್ನೂ ಅರ್ಧ ಗಂಟೆ ಆಗುತ್ತಂತೆ. ಒಂದು ಗಾಡಿ ಬರ್ತದೆ, ಆ ಗಾಡಿ ಲೋಡ್ ಮಾಡಿ ನಮ್ಮ ಗಾಡಿಗೆ ಲೋಡ್ ಮಾಡ್ತಾರೆ. ನೋಡಿ ಇದೇ ಹೆಂಚು. ಬನ್ನಿ ಹೋಗ್ಬಿಟ್ಟು ಗಾಡಿಯಲ್ಲಿ ಎಂಟ್ರಿ ಮಾಡಿಸ್ಕೊಂಡು ಬರೋಣ. ನೋಡಿ ಸ್ನೇಹಿತರೆ, ಇವಾಗ ಲೋಡಿಂಗ್ ಪಾಯಿಂಟಿಗೆ ಹಾಕಿದ್ದೀನಿ. ನೋಡಿ ಇದೇ ಹೆಂಚು ಲೋಡ್ ಮಾಡೋದೀಗ. ಆ ಕಡೆ ಬೊಲೆರೋ ಗಾಡಿಗೆ ಲೋಡ್ ಮಾಡ್ತಾಯಿದ್ದಾರೆ, ಇನ್ನೂ ಅರ್ಧ ಗಂಟೆ ಬೇಕು. ಬನ್ನಿ ಆ ಗಾಡಿ ಲೋಡ್ ಮಾಡಲಿ. ಹೋಗ್ಬಿಟ್ಟು ಸ್ನೇಹಿತರೆ ಗಾಡಿ ಎಂಟ್ರಿ ಮಾಡ್ಸ್ಕೊಂಡು ಬಂದೆ. ನೋಡಿ ಸ್ನೇಹಿತರೆ, ಅದೇ ಬೊಲೆರೋ ಗಾಡಿ. ಇನ್ನೊಂದು ಕಾಲು ಗಂಟೆ ಲೋಡ್ ಆಗುತ್ತೆ ಆ ಗಾಡಿ. ಸ್ನೇಹಿತರೆ ಇವಾಗ ಶುರು ಮಾಡಿದ್ದಾರೆ ಲೋಡಿಂಗು.
ನಮ್ಮದು ಇನ್ನೊಂದು ಅರ್ಧ ಗಂಟೆ ಲೋಡ್ ಆಗುತ್ತೆ. ಬಿಲ್ ಇಸ್ಕೊಂಡು ಹೋಗೋದಷ್ಟೆ ಸ್ನೇಹಿತರೆ. ಲೋಡಿಂಗ್ ಎಲ್ಲ ಆಯಿತು, ಬಿಲ್ಲು ಕೊಟ್ಟರು. ಇವಾಗ ಹೊರಡೋ ಸಮಯ. ಇಲ್ಲಿಂದ ಹುಳಿಯಾರ್ಗೆ ಹೋಗ್ಬಿಟ್ಟು ಊಟ ಗೀಟ ಮಾಡ್ಕೊಂಡು ಹೋಗೋಣ. ಬನ್ನಿ ಹೋಗೋಣ. ಫ್ಯಾಕ್ಟ್ರಿಯಿಂದ ಈಚೆ ಹೋಗ್ತಾ ಇದ್ದೀನಿ ನೋಡಿ. ನೋಡಿ ಸ್ನೇಹಿತರೆ, ಇಲ್ಲಿ ರೋಡ್ ಯಾವ ಥರ ಐತೆ, ನಿಧಾನಕ್ಕೆ ಹೋಗ್ಬೇಕಿಲ್ಲಿ, ಅಂಚು ಹೊಡೆದೋಗ್ಬಿಡ್ತವೆ. ಒಂದು ಸ್ವಲ್ಪ ದೂರ ಅಷ್ಟೇ ಸ್ನೇಹಿತರೆ. ಯಾಕೋ ಇಲ್ಲೆಲ್ಲ ಇದು ರೆಡಿ ಮಾಡೋಕ್ಕೇನೋ ಮಾಡ್ತಾ ಇದ್ದಾರೆ. ಇಲ್ಲೂ ಟಾರ್ ಹಾಕ್ಬೋದು, ಒಂದು ಸ್ವಲ್ಪ ದೂರ ಅಷ್ಟೇ. ಅಲ್ಲಿಂದ ರೋಡ್ ಚೆನ್ನಾಗೈತೆ, ಎಲ್ಲೂ ಗುಂಡಿ ಇಲ್ಲ. ಇನ್ನು ಅನ್ಲೋಡಿಂಗ್ ಪಾಯಿಂಟ್ವರೆಗೂ ರೋಡ್ ಚೆನ್ನಾಗೈತೆ, ಆರಾಮಾಗಿ ಹೋಗ್ಬೋದು. ನೋಡಿ ಎಷ್ಟು ಎಷ್ಟು ಗುಂಡಿ ಇದ್ದಾವೆ ಇಲ್ಲಿ. ಬನ್ನಿ ನಿಧಾನಕ್ಕೆ ಹೋಗೋಣ.
ನೋಡಿ ಸ್ನೇಹಿತರೆ, ಇಲ್ಲಿಂದ ರೋಡು ಚೆನ್ನಾಗೈತೆ. ಇಷ್ಟು ತನಕ ಬಂದಿದ್ದು ರೋಡ್ ಹಂಗಿತ್ತು ನೋಡಿದ್ರಲ್ಲ, ಅಂಚು ತುಂಬಿರೋದು, ನಿಧಾನಕ್ಕೆ ಹೋಗ್ಬೇಕು. ಇನ್ಮೇಲೆ ಏನೂ ಆಗಲ್ಲ, ರೋಡ್ ಚೆನ್ನಾಗೈತೆ. ಬನ್ನಿ ಹೋಗೋಣ. ಬಿಲ್ಲೆಲ್ಲ ಈಸಿ ಮುಂದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿಂದ ಚಿಕ್ಕನಾಯಕನಹಳ್ಳಿ ಹದಿನೇಳು ಕಿಲೋಮೀಟ್ರ್ ಐತೆ. ಟೋಟಲ್ಲು ಅನ್ಲೋಡ್ ಪಾಯಿಂಟಿಗೆ ಎಪ್ಪತ್ತು ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ. ನೋಡಿ ಸ್ನೇಹಿತರೆ, ಮೋಡ ಹೆಂಗಾಯ್ತು, ಇನ್ನೂ ಮಳೆ ಬಂದಿಲ್ಲ ಇನ್ನೂ ಈ ಕಡೆಗೆ, ಆ ಕಡೆ ಬಂದಿರಬೇಕು. ಬರ್ಬೇಕಾರೆಲ್ಲ ಆ ಕಡೆ ಮಳೆ ಬರ್ತಾ ಇತ್ತು ಸ್ನೇಹಿತರೆ ಅಲ್ಲೇ. ಇವಾಗ ನೋಡ್ಬೇಕು ಹೋಗ್ಬೇಕಾರೆ ಮಳೆ ಆಯ್ತು ಆ ಕಡೆಗೆ ಅಂತ. ಸಾಕಟ್ಟೆ ಕ್ರಾಸಿಂದ ಆ ಕಡೆ ಚೆನ್ನಾಗಿ ಗಾಳಿ ಬೀಸ್ತಾ ಇತ್ತು. ಹೋಗೋಣ.
ಲೋಡು ಐತೆ ಸ್ನೇಹಿತರೆ, ಜಾಸ್ತಿ ಐತೆ ಲೋಡು. ನೋಡಿ ಅಪ್ಪಲ್ಲಿ ಎಷ್ಟು ನಿಧಾನಕ್ಕೆ ಹೋಗ್ತೈತೆ. ಒಂದು ಟನ್ ಮೇಲೆ ಐತೆ, ಒಂದೂವರೆ ಟನ್ ಬರ್ಬೋದು. ಬನ್ನಿ ಲೋಡಿಂಗ್ ಎಷ್ಟಾಯ್ತು ತೋರಿಸ್ತೀನಿ. ಅಲ್ಲಿ ಅಲ್ಲಿ ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಬನ್ನಿ ಮುಂದೆ ಎಲ್ಲಾರ ಟೀ ಅಂಗಡಿ ಐತಲ್ಲ, ಟೀ ಅಂಗಡಿ ಹಾಕ್ಬಿಟ್ಟು ತೋರಿಸ್ತೀನಿ. ಮುಕ್ಕಾಲು ಭಾಗ ಲೋಡ್ ಐತೆ ಅಷ್ಟೇ. ನೋಡಿ ಕೆ ಬಿ ಕ್ರಾಸ್ ಇಲ್ಲಿಂದ ಇಪ್ಪತ್ತೊಂಬತ್ತು ಕಿಲೋಮೀಟ್ರ್ ಹೋಗ್ಬೇಕು.
ನೋಡಿ ಸ್ನೇಹಿತರೆ, ಇದೇ ಬಿಲ್ಲು, ಬಿಲ್ ಕೊಟ್ಟಿದ್ದಾರೆ. ಇಲ್ಲೇ ಟೀ ಅಂಗಡಿ ಇತ್ತು ಸ್ನೇಹಿತರೆ, ಟೀ ಅಂಗಡಿ ಸೈಡ್ಗೆ ಹಾಕಿದ್ದು ಇದೇ ಟೀ ಅಂಗಡಿ, ಸಾಲಕಟ್ಟೆ ಕ್ರಾಸ್ ಮುಂದೆ. ಬನ್ನಿ ಲೋಡ್ ಎಷ್ಟೇ ತೋರಿಸ್ತೀನಿ. ಹಂಗೆ ಒಂದು ಟೀ ಕುಟ್ಕೊಂಡು ಹೋಗೋಣ ನಾನ್ ಸ್ಟಾಪಾಗಿ. ನೋಡಿ ಸ್ನೇಹಿತರೆ, ಅಂಚು ನೋಡಿ ಇಷ್ಟು ಲೋಡ್ ಆಗೈತೆ, ಒಂದೂವರೆ ಟನ್ ಬರುತ್ತೆ ಸ್ನೇಹಿತರೆ. ನೋಡಿ ಈ ಥರ ಲೋಡ್ ಆಗೈತೆ ಗಾಡಿ. ಸ್ನೇಹಿತರೆ, ಟೀ ಎಲ್ಲ ಕುಟ್ಕೊಂಬಂದಿದ್ದಾಯಿತು, ಬನ್ನಿ ಹೊರಡೋಣ ಇವಾಗ.
ಸ್ನೇಹಿತರೆ ಖಾರ ತಿನ್ಕೊಂಡು ಟೀ ಕುಟ್ಕೊಂಡು ಹೋಯ್ತಾ ಇದ್ದೀನಿ. ಈಗ ಹತ್ತತ್ರ ಚಿಕ್ಕನಾಯಕನಹಳ್ಳಿ. ಬನ್ನಿ ಬೇಗ ಹೋಗೋಣ.
ಹಾಯ್ ಸ್ನೇಹಿತರೆ, ಇವಾಗ ಕೆ ಬಿ ಕ್ರಾಸ್ ಎಲ್ಲ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಬಾಣಸಂದ್ರ, ತುರುವೇಕೆರೆ, ಕಡೆಹಳ್ಳಿ. ಇಲ್ಲಿಂದ ಸ್ನೇಹಿತರೆ ಒಂದು ಇಪ್ಪತ್ತೆಂಟು ಮೂವತ್ತು ಆಗುತ್ತೆ ಅನ್ಲೋಡಿಂಗ್ ಪಾಯಿಂಟಿಗೆ. ಬನ್ನಿ ಹೋಗೋಣ. ಗ್ಲಾಸ್ ಬೇರೆ ಏನು ಕಾಣಿಸ್ತಾ ಇಲ್ಲ ಸ್ನೇಹಿತರೆ, ಹೊಸ ಗ್ಲಾಸ್ ಹಾಕ್ಸ್ಬೇಕು. ಗಾಡಿ ಬಂದು ಅಲ್ಲಿ ಆರು ವರ್ಷ ಆಯ್ತಲ್ಲ, ಗ್ಲಾಸು ಝೀರೋ ಆಗ್ಬಿಟ್ಟೈತೆ. ಎಷ್ಟೇ ಕ್ಲೀನ್ ಮಾಡಿದ್ರು ರೋಡ್ ಕಾಣಲ್ಲ ನೀಟಾಗಿ. ಆಪೋಸಿಟ್ ಗಾಡಿಗಳು ಬಂದರೆ ಏನೂ ಕಾಣಲ್ಲ. ಆದಷ್ಟು ಬೇಗ ಗ್ಲಾಸ್ ಹಾಕ್ಸ್ಬೇಕು. ಬನ್ನಿ ಹೋಗೋಣ. ಇವಾಗ ತುರುವೇಕೆರೆ ಬಿಟ್ಟು ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿಂದ ಹತ್ತು ಕಿಲೋಮೀಟ್ರ್ ಹೋಗ್ಬೇಕಿನ್ನ ಅನ್ಲೋಡ್ ಪಾಯಿಂಟು. ಬನ್ನಿ ಹೋಗ್ಬಿಟ್ಟು ಅನ್ಲೋಡ್ ಮಾಡಿಸ್ಕೊಂಡು ಮನೆ ಕಡೆ ಹೋಗ್ತಾ ಇರೋದು. ಇನ್ನೂ ಬಾಡಿಗೆ ಅಮೌಂಟ್ ಕೊಟ್ಟಿಲ್ಲ, ಅಲ್ಲೇ ಅನ್ಲೋಡ್ ಮಾಡ್ಸಾದ್ಮೇಲೆ ಕೊಡ್ತಾರಂತೆ.